ಸಪ್ತ ವ್ಯಸನಗಳ ಆ ತೊಟ್ಟಿಲ ಮುರಿದು ಕಣ್ಣಿಯ ಅರಿದು ಆ ಬಟ್ಟ ಬಯಲಲ್ಲಿ ನಿಂದಿರೆ ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ. ಅಲ್ಲಲ್ಲಿ ಇರುವಂತ ನಮ್ಮ ಪ್ರಸಾದ ನಿಲಯದ ವಿದ್ಯಾರ್ಥಿಗಳು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಕೆಳಗಡೆ ಕೆಲಸ ಮಾಡುವಂತ ಎಲ್ಲ ವಿದ್ಯಾರ್ಥಿನಿಯರು ಮೇಲ್ಗಡೆ ಬರಬೇಕಾಗಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಜ್ಜರ್ ಬರತನ ಪ್ರಾರ್ಥನೆ ಮಾಡ್ಸಂತ ಹೇಳೋದು.
ಸರ್ವರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.
ಆ ಸ್ವಾಮಿ ಒಂದ್ ಮಾಡ್ತಾನೆ, ಇವ್ರೊಂದ್ ಮಾಡ್ತಾರ ಅಂತ ಹೇಳಿದ್ರು.
ಆಯ್ತು, ನೆಕ್ಸ್ಟ್ ಮಾಡಿ.
ಸತ್ಯದ ಮನೆಯಲ್ಲಿ ಶಿವನೆಪ್ಪನಲ್ಲದೆ, ಸತ್ಯದ ಮನೆಯಲ್ಲಿ ಶಿವನೆಪ್ಪನಲ್ಲದೆ, ಅಸತ್ಯದ ಮನೆಯಲ್ಲಿ ಶಿವನೆಪ್ಪದೆ, ಅಸತ್ಯದ ಮನೆಯಲ್ಲಿ ಶಿವನಿಪ್ಪದೆ, ಸತ್ಯದ ಮನೆಯಲ್ಲಿ ಶಿವನೆಪ್ಪನಲ್ಲದೆ. ಇಲ್ಲೆಲ್ಲ ನೋಡಿರೋ ಇದು ಕಾರಣ, ಇಲ್ಲೆಲ್ಲ ನೋಡಿರೋ ಇದು ಕಾರಣ, ನಮ್ಮ ಅಖಂಡೇಶ್ವರ ಲಿಂಗವನೊಲಿಸಬೇಕಾದರೆ ಸತ್ಯವ ಸಾಧಿಸಬೇಕು. ಕಾಣಿರೋ ಸತ್ಯವ ಸಾಧಿಸಬೇಕು. ಸತ್ಯದ ಮನೆಯಲ್ಲಿ, ಸತ್ಯದ ಮನೆಯಲ್ಲಿ ಶಿವನೆಪ್ಪನಲ್ಲದೆ, ಸತ್ಯದ ಮನೆಯಲ್ಲಿ ಶಿವನೆಪ್ಪನಲ್ಲದೆ, ಅಸತ್ಯದ ಮನೆಯಲ್ಲಿ ಶಿವನೆಪ್ಪನೇ, ಅಸತ್ಯದ ಮನೆಯಲ್ಲಿ ಶಿವನೆಪ್ಪನೇ, ಸತ್ಯದ ಮನೆಯಲ್ಲಿ ಶಿವನೆಪ್ಪನಲ್ಲದೆ. ಇಲ್ಲೆಲ್ಲ ನೋಡಿರೋ ಇದು ಕಾರಣ, ಇಲ್ಲೆಲ್ಲ ನೋಡಿರೋ ಇದು ಕಾರಣ, ನಮ್ಮ ಅಖಂಡೇಶ್ವರ ಲಿಂಗವನ್ನೊಲಿಸಬೇಕಾದರೆ ಸತ್ಯವ ಸಾಧಿಸಬೇಕು. ಕಾಣಿರೋ ಸತ್ಯವ ಸಾಧಿಸಬೇಕು, ಕಾಣಿರೋ ಸತ್ಯವ ಸಾಧಿಸಬೇಕು.
ಶರಣಾರ್ಥಿಗಳು. ಈ ದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಶರಣ ಶ್ರೀ ಸಿದ್ದರಾಮ ಸೌಕರ್ ಮಾಸ್ಟರ್ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಇಲ್ಲಿವರೆಗೆ ವಚನ ಗಾಯನ ಮಾಡಿದಂತ ನೀಲಂ ತಾಯಿ ಅವರಿಗೆ ಶರಣ ಶರಣಾರ್ಥಿಗಳು. ಇಂದಿನ ದಾಸೋಹಿಗಳಾದಂತ ಭೀಮಣ್ಣ ಅಣ್ಣನವರ ಧರ್ಮಪತ್ನಿಯ ಶರಣಶ್ರೀ ನಿರ್ಮಲಾ ಭೀಮಣ್ಣ ಹೂಗಾರ್ ತಾಯಿ ಅವರ ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ತೇವೆ. ಇಂದಿನ ದಾಸೋಹಿಗಳಾದಂತ ನಿರ್ಮಲಾ ಭೀಮಣ್ಣ ಅಕ್ಕನವರು. ಅದೇ ರೀತಿಯಾಗಿ ಇನ್ನೊಂದು ವಚನ ಪ್ರಾರ್ಥನೆಯನ್ನ ನಮ್ಮ ವಿಪಕ್ಷ ತಾತ ಅವರು ಮಾಡಬೇಕಾಗಿ ವಿನಂತಿಸಿಕೊಳ್ತೇವೆ.
ಗುರು ಅಣ್ಣನೇ ಆಧಾರ, ಪಾದೋದಕ ಪ್ರಸಾದಕ್ಕೆ ಬಸವಣ್ಣನೇ ಆಧಾರ. ಸರ್ವ ಆಪತ್ತಿಗೆ ಆಧಾರ ಬಸವಣ್ಣ, ಸರ್ವ ಆಪತ್ತಿಗೆ ಆಧಾರ ಬಸವಣ್ಣ. ಮರ್ತ್ಯು ಪಾತಾಳಕ್ಕೆ, ಮರ್ತ್ಯು ಪಾತಾಳಕ್ಕೆ ಬಸವಣ್ಣನ ಚೈತನ್ಯ ವಲ್ಲದಿಲ್ಲ, ವಲ್ಲದಿಲ್ಲ, ವಲ್ಲದಿಲ್ಲ. ಆ ಬಸವಣ್ಣನ, ಆ ಬಸವಣ್ಣನ ಶ್ರೀಪಾದಕ್ಕೆ, ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೆ ನಂಬಿಗರ ಚೌಡಯ್ಯ, ನಮೋ ನಮೋ ಎನ್ನುತ್ತಿದ್ದೆ ನಂಬಿಗರ ಚೌಡಯ್ಯ. ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಗಹಳೆ ಮೊಳಗುತ್ತಿದೆ. ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಗಹಳೆ ಮೊಳಗುತ್ತಿದೆ. ಬನ್ನಿ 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 ಎಲ್ಲ ಭೇದ ಭಾವ ತೊಡೆದೀಗ. ಧರ್ಮವೆಮದು ಸದ್ಧರ್ಮ, ಧರ್ಮವೆಮದು ಮಾನವ ಧರ್ಮ, ಧರ್ಮವೆಮದು ವಿಶ್ವ ಧರ್ಮ, ಧರ್ಮವೆಮದು ರಾಷ್ಟ್ರ ಧರ್ಮ. ರಾಷ್ಟ್ರಕ್ಕಾಗಿ ದುಡಿಯುವ, ನಾಡ ಸೇವೆ ಮಾಡುವ. ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಗಹನೆ ಮೊಳಗುತ್ತಿದೆ. ಬನ್ನಿ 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 ಎಲ್ಲ ಭೇದ ಭಾವ ತೊಡೆದೀಗ. ಜಾತಿ ಮತ ಪಂಥಗಳ ಕೀಳು ಭಾವ ಅಳಿಸುವ, ಭಿನ್ನ ಭೇದ ಭಾವ ಮರೆತು ಪ್ರೇಮ ಭಾವ ಉಳಿಸುವ.
ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಗಹಳೆ ಮೊಳಗುತ್ತಿದೆ, ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ಬಸವ ಪದಕ್ಕೆ ತತ್ವದೊಡನೆ ಮೆರೆಸುತ್ತಾ ಮೆರೆಸುತ್ತಾ. ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಗಹಳೆ ಮೊಳಗುತ್ತಿದೆ, ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು, ಮನುಕುಲದ ಸ್ವಾತಂತ್ರ್ಯಕ್ಕೆ ದುಡಿವೆವೆಂಬ ಛಲದವರು. ಎಮ್ಮ ಬಾಳ ಕಣ ಕಣವು ಬಸವ ಪಾದ ಕರ್ಪಣ, ಎಮ್ಮ ಚನ್ನ ತನು ಮನವು ನಾಡ ಗುಡಿಗೆ ದರ್ಪಣ, ದರ್ಪಣ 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 ದರ್ಪಣ. ಹೇ ಶರಣು ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಕ್ರಾಂತಿ ಗಹಳೆ ಮೊಳಗುತ್ತಿದೆ, ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ, ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಓಂ ಶರಣು ಶರಣು. ಬರ್ರಿ.
ತಂದೆ ತಾಯಿಗಳನ್ನು ಸ್ವಾಗತಿಸುವುದಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಭೂಮಿಕಾ. ಫಸ್ಟ್ ಅಜ್ಜರಿಗೆ ಇಲ್ಲೇ ನೋಡ ಸರ್, ಅಜ್ಜರಿಗೆ ಇಲ್ಲೇ ಅದಲ್ಲ.
ಶ್ರೀ ಗುರು ಬಸವಲಿಂಗಾಯ ನಮಃ. ಮೋಡ್ ನನಗೆ ಯಾರು ಗೊತ್ತು?
ಪುಷ್ಪಗುಚ್ಛ ಕೊಡಕ ಯಾರು
ಸಾನ್ನಿಧ್ಯವನ್ನು ವಹಿಸಿರುವಂತ ಮಹಾಲಿಂಗ ಮಹಾಸ್ವಾಮಿ ಸುವರ್ಣಗಿರಿ ವಿರಕ್ತ ಮಠ ಯದ್ದಲದೊಡ್ಡಿ ಅವರಿಗೆ ಸ್ವಾಗತ ಕೋರುತ್ತಾ
ಅವರಿಗೆ ಗ್ರಂಥ ಪುಷ್ಪವನ್ನು ಬಸವರಾಜ ಸಾವ್ಕಾರ್ ಪೂರ್ವ,
ಅವರಿಗೆ ಗ್ರಂಥ ಪುಷ್ಪವನ್ನು ನೀಡಲು
ಬಸವರಾಜ ಸಾವ್ಕಾರ್ ಪೂರ್ವ
ಬಸವರಾಜ ಸಾವ್ಕಾರ್ ತುರ್ವ್ಯಾಳ್ ಅವರು ಆಗಮಿಸಬೇಕು.
ಓಂ ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂದಿನ ಅಧ್ಯಕ್ಷತೆ ವಹಿಸಿಕೊಂಡಂತ ಸಿದ್ದರಾಮ ಸಾವ್ಕಾರ್ ಮಾಡ್ಸಿರ ಇವರಿಗೆ ಹೇಳು.
ಧನ್ಯವಾದಗಳು. ಇಂದಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಶರಣ ಶ್ರೀ ಸಿದ್ದರಾಮಪ್ಪ ಸಾವ್ಕಾರ್ ಅವರಿಗೆ,
ಮಾಡ್ಸಿರೋ ಇವರಿಗೆ ಗ್ರಂಥ ಪುಷ್ಪವನ್ನು ಬಸವಂತರಾಯ
ಮಾಶಿರ್ವಾರ್ ಅವರಿಗೆ ಬಸವಂತರಾಯ ದಿದಿಗೆ ಅವರು ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ.
ಬಸವಂತರಾಯ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೇ ರೀತಿಯಾಗಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೇಳ್ತಾರೆ ಇಂದಿನ ಅನುಭವಿಗಳಾದಂಥ
ಇಂದಿನ ಅನುಭವಿಗಳಾದಂಥ ರಮೇಶ್ ಅಲಗಿ ಅವರಿಗೆ ಸ್ವಾಗತವಸ್ತಾ ಅವರಿಗೆ ಗ್ರಂಥ ಪುಷ್ಪವನ್ನು ನೀಡಲು ಮಲ್ಲಪ್ಪಣ್ಣನವರು ಒಗರ್ನಾಳ್ ಅವರು ಆಗಮಿಸಬೇಕಾಗಿ ವಿನಂತಿ.
ರಮೇಶ್ ಸ್ವಾಗತಿಸ್ತಾ ಅವರಿಗೆ ಮಲ್ಲಪ್ಪಣ್ಣ ಹೋಗೋಣ ಬರ್ತಿಲ್ಲ ಅದು, ನಂಗೆ ಗೊತ್ತಾಗ ಇಷ್ಟ ಇಲ್ಲ.
ಇಂದಿನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಶರಣಶ್ರೀ ಕರೇಗೌಡ ಕುರ್ಕುಂದ ಅಧ್ಯಕ್ಷ ಬಸವ ಕೇಂದ್ರ ಸಿಂಧನೂರು ಇವರಿಗೆ ಗ್ರಂಥ ಪುಷ್ಪವನ್ನು ನೀಡಲು
ಅಮ್ಮ ಬಂದಿರು ಸುಮಂಗಲ ಅವರು. ನಾಗರಾಜ್ ಸಾವ್ಕಾರ ಚಿಂತಮಂದೊಡ್ಡಿ.
ನಾಗರಾಜ್ ಸಾವುಕಾರ್ ಚಿಂತಮಂದೊಡ್ಡಿ ಇವರಿಗೆ ಆಗಮಿಸಬೇಕಾಗಿ. ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು.
ಸುಮಂಗಲ
ಮತ್ತೊಬ್ಬ ಉಪಸ್ಥಿತ ವಹಿಸಿರುವಂತಹ ಶರಣಶ್ರೀ ಸುಮಂಗಲ ಎಸ್ ಚಿಂಚರಕಿ ಮಹಿಳಾ ಬಸವ ಕೇಂದ್ರ ಸಿಂಧನೂರು ಇವರಿಗೆ ಸ್ವಾಗತವನ್ನು ಕೋರುತ್ತಾ
ಗೊತ್ತಿಲ್ಲ, ಚಿನ್ಮಯ ಕುಂತೀರಿ.
ಇವರಿಗೆ ಸ್ವಾಗತವನ್ನು ಕೋರಲು ಚಿನ್ಮಯ್ಯಕ್ಕ ಅವರು ಗ್ರಂಥ ಪುಷ್ಪವನ್ನು ನೀಡಿ ಸ್ವಾಗತವನ್ನು ಕೋರಬೇಕೆಂದು ವಿನಂತಿ.
ಇಂದಿನ ಪ್ರಾಸ್ತಾವಿಕ ಅನುಭವವನ್ನು ಹೇಳುವಂತ ಸಾವಿತ್ರಮ್ಮ
ಇಂದಿನ ಪ್ರಾಸ್ತಾವಿಕ ನುಡಿಯನ್ನು ಹೇಳುತ್ತಿರುವಂತಹ ಶರಣಶ್ರೀ ಸಾವಿತ್ರಮ್ಮ ಬಾದರ್ಲಿ ಮಹಿಳಾ ಬಸವ ಕೇಂದ್ರ ಸಿಂಧನೂರು ಇವರಿಗೆ ಸ್ವಾಗತವನ್ನು ಕೋರುತ್ತಾ ಇವರಿಗೆ ಗ್ರಂಥ ಪುಷ್ಪವನ್ನು ನೀಡಲು ಗಂಗಮ್ಮ ಅಮ್ಮನವರು ನವಲಿಯವರು ಬಂದು ಗ್ರಂಥ ಪುಷ್ಪವನ್ನು ನೀಡಬೇಕೆಂದು ವಿನಂತಿ.
ಗಂಗಮ್ಮ ನವಲಿ ಗಂಗಮ್ಮ. ಓಂ ಶ್ರೀ
ಇನ್ನೊಬ್ಬ ಉಪಸ್ಥಿತಿ ಇರುವಂತಹ ಶಾಂತಮ್ಮ ಹೂಗಾರ್ ಇವರಿಗೆ ಗ್ರಂಥ ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕೆಂದು ವಿನಂತಿ.
ಪಿ ಶ್ರೀದೇವ ಕುಂತರು ಬರ್ರಿ. ಪಿ ಶ್ರೀದೇವಿ ನವಲಿ ಅವರು ಕರಿ ಕರಿ.
ಪ್ರಿ ಶ್ರೀದೇವಿ ಕುರ್ಕುಂದಿ ಅವರಿಗೆ
ಓಂ ಶ್ರೀ ವಿಪಕ್ಷ ತಾತ ಬರ್ತದೆ ನೋಡಿ.
ಧನ್ಯವಾದಗಳು. ಅವರ ಸ್ಫೂರ್ತಿ.
ವಿಪಕ್ಷ ತಾತ ಶಿಕ್ಷಕ
ಇನ್ನೊಬ್ಬ ಶಿಕ್ಷಕರು ವಿರೂಪಾಕ್ಷಯ್ಯ ತಾತನವರಿಗೆ ಗ್ರಂಥ ಪುಷ್ಪವನ್ನು ನೀಡಿ ಸ್ವಾಗತವನ್ನು ಕೋರಬೇಕೆಂದು ಅಂಬರೀಷ್ ಗುರಿಕಾರ್ ಅವರು ವೇದಿಕೆ ಮೇಲೆ ಬಂದು ಸ್ವಾಗತಿಸಬೇಕೆಂದು ವಿನಂತಿ.
ಗ್ರಂಥ ಅಮರೇಶ ಗುರುಕರ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ಓದಿ ಆಯ್ತಾ?
ಇಲ್ಲಿಯವರೆಗೆ ಕುಮಾರಿ ಭೂಮಿಕಾ ಅವರು ನಮ್ಮ ವಿದ್ಯಾರ್ಥಿನಿ, ಆಕಿ ಬಹಳ ಆಕ್ಟಿವ್ ಆಕಿ, ರ್ಯಾಂಕ್ ಸ್ಟೂಡೆಂಟ್ ಆಕಿ. ಆದರೂ ಆಕಿಗೆ ಒಮ್ಮೆದೊಮ್ಮೆಲೆ ಹೇಳಿದ, ಅಣ್ಣಗೆ ಹೇಳಿದ್ದೆ ಅಂತ ಯಾರನ್ನ ಕರೆಯಕ್ಕೆ ಹೋದ್ನಂತಂದು, ಅದಕ್ಕೆ ನಾ ಹೇಳ್ಕೊಡ್ತೀನಿ ಬಾರ ಅಂತಂದು ಆ ಒಂದು ಕುಮಾರಿ ಸಾರಿ ಭೂಮಿಕಾ ಅವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.
ಏನಪ್ಪ? ಅದೇ ರೀತಿಯಾಗಿ ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮುಂದೆ ಆಸೀನರಾಗಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳಿಗೂ, ಪ್ರಸಾದ ನಿಲಯದ ವಿದ್ಯಾರ್ಥಿಗಳಿಗೂ, ಸರ್ವರಿಗೂ ಕೂಡ ಆ ಒಂದು ಕುಟುಂಬದ ಪರವಾಗಿ ನಾನು ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆ ಮೇಲಿರುವಂತಹ ಪೂಜ್ಯರು ಎಲ್ಲರೂ ಸೇರಿ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಅಪ್ಪ ಗುರು ಬಸವಣ್ಣನವರ ರೂಪಚಿತ್ರಕ್ಕೆ ಮಾಲ
ದಾಸೋಹ ಕುಟುಂಬ ಭೀಮಣ್ಣ ಅವರ ಧರ್ಮ ಪತ್ನಿ.
ಅದೇ ರೀತಿಯಾಗಿ ಗುರು ಬಸವಣ್ಣವರ ಒಂದು ರೂಪಚಿತ್ರಕ್ಕೆ ಭೀಮಣ್ಣ ಮತ್ತು ಅವರ ನಿರ್ಮಲಾಕ್ಕನವರು ಬಂದು ಅವರ ಪರವಾಗಿ ಶಾಂತಮ್ಮಕ್ಕವರು ವೇದಿಕೆ ಅವ್ರ ಕುಟುಂಬದ ಬೆನ್ನೆಲುಬು ಅಂದ್ರೆ ಶಾಂತಮ್ಮಕ್ಕ ಹೂಗಾರ್ ಅವರು ಮತ್ತು ಭೂಮಿಕಾ ಎಲ್ಲ ಭೂಮಿಕಾ ಮತ್ತು ಭೂಮಿಕನ ಅವರ ಯಜಮಾನ ಇಲ್ಲ ನಮ್ಮ ಭೂಮಿಕಾ ಮತ್ತು ಶಾಂತಮ್ಮಕ್ಕನವರು ಮಾಲಾರ್ಪಣೆ, ನಿರ್ಮಲಕ್ಕನವರು ಮಾಲಾರ್ಪಣೆ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವಾರುಚಿಪ್ಪುದನ್ನ ಸಂಗನ ಬಸವ. ಬ ಎಂಬಲ್ಲಿಯನ್ನ ಭವಹರಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಳೆ ವಸ್ತು ಚೈತನ್ಯಾತ್ಮಕನಾದೆವು. ಇಂತಿ ಬಸವಾಕ್ಷರತ್ರಯಂಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆನು ಕಾಣ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಮಾಜದ ನಿರ್ಮಾತೃಗಳು ಎಂಬ ವಿಷಯನ ಕುರಿತು ಈ ವಿಷಯ ಇರೋದ್ರಿಂದ ಅದನ್ನ ನಮ್ಮ ಅಲಗಿ ಸರ್ ಅವರು ಮಾಡ್ತಾರೆ. ಇಂದಿನ ಪ್ರಾಸ್ತಾವಿಕವಾಗಿ ಶರಣಿ ಶ್ರೀ ಸಾವಿತ್ರಮ್ಮಕ್ಕನವರು ಈ ಒಂದು ಪ್ರಾಸ್ತಾವಿಕ ಇಂದಿನ ವಿಷಯದ ಕುರಿತು ಪ್ರಾಸ್ತಾವಿಕವಾಗಿ ತಮ್ಮ ಅನುಭವದ ನುಡಿಗಳನ್ನು ಹೇಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಹೌದಲ್ಲ, ಇದೊಂದು ಹಾಕಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹರ ತನ್ನ ಭಕ್ತರನ್ನು ತಿರಿವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರಾವಣದ 21ನೇ ದಿನದ ಈ ಕಾರ್ಯಕ್ರಮಕ್ಕೆ ಮುನಿಪ್ರ ಶ್ರೀ ಮಹಾಲಿಂಗ ಸ್ವಾಮಿಗಳು ಯದ್ದಲದೊಡ್ಡಿ ಇವರ ಪಾದಾರವಿಂದಗಳಿಗೆ ಶರಣುಗಳನ್ನ ಅರ್ಪಿಸುತ್ತಾ, ಅಧ್ಯಕ್ಷರಾದಿಯಾಗಿ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ಶರಣು ಶರಣಾರ್ಥಿಗಳು. ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಶರಣ ತಂದೆ ತಾಯಿಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಸವ ಪೂರ್ವ ಯುಗದಲ್ಲಿ ಮೌಢ್ಯಾಚರಣೆ ಅನ್ನೋದು ತುಂಬಿ ಹೋಗ್ಬಿಟ್ಟಿತ್ತು. ಆ ಮೌಢ್ಯಾಚರಣೆಗಳಿಂದ ಏನಾಗಿತ್ತು ಅಂತಂದ್ರೆ ಬಡವರು ಶೋಷಿತರಾಗ್ತಾ ಇದ್ರು, ಪುರೋಹಿತಶಾಹಿಗಳು ಅದರಿಂದ ದುಡ್ಡು ಮಾಡ್ತಾ ಇದ್ರು. ಇದನ್ನ ಬಸವ ಯುಗದಲ್ಲಿ ಬಸವಣ್ಣವರು ಸೂಕ್ಷ್ಮವಾಗಿ ಗ್ರಹಿಸಿದ್ರು. ಇದಕ್ಕೆ ಒಂದು ಪರಿಹಾರವನ್ನ ಕಂಡುಕೋಬೇಕು ಅಂತ ಅವ್ರಿಗೆ ಅನಿಸ್ತು. ಆಗ ಕೆಳಗೆ ಬಿದ್ದವರನ್ನ ಅವರು ಮೇಲೆತ್ತಿ ಲಿಂಗಧಾರಣೆ ಮಾಡಿ ಅವರಿಗೊಂದು ಸಂಸ್ಕಾರ ಕಲಿಸಿ, ನಡೆ ನುಡಿ ಆಚಾರ ವಿಚಾರ ಎಲ್ಲವನ್ನ ಕಲಿಸಿ ಅವರನ್ನ ಒಂದು ಸಮಾಜದ ಮುಖ್ಯ ವಾಹಿನಿಗೆ ತಂದು ಬಸವಣ್ಣವರು ಈ ಮೌಢ್ಯದಿಂದ ಅವ್ರನ್ನ ಹೊರಬರಕ್ಕೆ ಅವರು ಪ್ರಯತ್ನ ಮಾಡಿದ್ರು. ದಮನಿತರ ಬಾಳಿಗೆ ಬೆಳಕಾದವರು ಬಸವಣ್ಣವರು. ಬಸವ ತಂದೆ ಮೌಢ್ಯಮುಕ್ತ ಸಮಾಜ ನಮ್ಮದಾಗ್ಬೇಕೆಂದು ಪ್ರಯತ್ನಿಸಿ 900 ವರ್ಷ ಆದ್ರೂ ನಾವಿನ್ನೂ ಮೌಢ್ಯತೆಯನ್ನು ಬಿಡದೆ ಇನ್ನಷ್ಟು ಮತ್ತಷ್ಟು ಮತ್ತಷ್ಟು ಪಾತಾಳಕ್ಕೆ ಇಳಿತಾನೆ ಹೊರಟಿದ್ದೀವಿ. ಜೀವನವನ್ನು ಉತ್ತಮವಾಗಿಸಿಕೊಳ್ಳಲು ಬೇಕಾದ ಎಲ್ಲವೂ ವಚನ ಸಾಹಿತ್ಯದಲ್ಲಿ ಅಡಗಿದೆ. ನಾವು ಇಂತಹ ಕಾರ್ಯಕ್ರಮಗಳಿಗೆ ಕರೆಸ್ಕೊಳ್ಳಾರ್ದ ಬರಬೇಕು. ಯಾಕಂದ್ರೆ ಸಂಖ್ಯೆ ದಿನ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾವು ಮನೇಲಿ ವಚನ ಓದ್ತೀವೋ ಬಿಡ್ತೀವೋ, ಬೇರೆ ಬೇರೆ ಕೆಲಸ ಹುಡುಕೊಂಡು ವಚನ ಬುಕ್ಕ ಓದೋದು ಎಲ್ಲ ನಾವು ಕಡಿಮೆ ಮಾಡ್ಕೋತೀವಿ. ಇಲ್ಲಿಗೆ ಬಂದ್ರೆ ಏನಾಗುತ್ತೆ, ನಮಗೆ ಕೆಲವೊಂದಷ್ಟು ವಿಚಾರಗಳು ತಿಳಿಯುತ್ತೆ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನ್ನ ಕೆಲವೊಂದು ವಿಚಾರಗಳಿಗೆ, ನನ್ನ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ನನಗ ದಿನಾ ಅನುಭಾವಿಗಳು ಹೇಳ್ತಿದ್ರು, ಕೈ ಹಿಡಿದ ಸತಿ ಪರರ ಸಂಘ, ಕೈ ಹಿಡಿದ ಸತಿ ಪರರ ಸಂಘ ಅಂದ್ರೆ ಇದು ಹೆಂಗ ಹೆಂಗ ಶರಣರು ಯಾಕೆ ಹೇಳಿದ್ರು ಅಂತ ನಾನು ದಿನಾ ವಿಚಾರ ಮಾಡ್ತಿದ್ದೆ. ನಿನ್ನೆ ಪರಶುರಾಮ್ ಸರ್ ಹೇಳಿದ್ರು, ಇಲ್ಲ ರಾಜರು ಯುದ್ಧದಾಗ ಸೋತಾಗ ಅವ್ರ ಹೆಂಡ್ರು ಆ ಒಡವೆ ಎಲ್ಲ ಬೇರೆಯವ್ರ ಪಾಲಾಗ್ತಿತ್ತು, ಅದಕ್ಕ ಬರ್ದಾರ ಅಂತ. ಅಯ್ಯೋ ಹೌದನ, ಹಿಂಗ ನಾನು ಎಷ್ಟು ತಪ್ಪು ತಿಳ್ಕೊಂಡಿದ್ನಲ್ಲ ಅಂತ ನನ್ ಒಂದ್ ಪ್ರಶ್ನೆಗೆ ನಿನ್ನೆ ಉತ್ತರ ಸಿಕ್ತು. ಆಮೇಲೆ ಒಮ್ಮೆಮ್ಮೆ ಮೊನ್ನೆ ಒಂದು ಏನೋ ವಚನದಲ್ಲಿ ಹೇಳ್ತಾ ಹೇಳ್ತಾ ಬಂಜೆ ಅನ್ನೋ ಪದ ಬಳಸಿದ್ರು. ಅಯ್ಯೋ ಇದು ಎಷ್ಟು ಒಂದು ಹಾರ್ಡ್, ಒಂದು ಕಠಿಣವಾದ ಪದ ಅಲ್ಲಪ್ಪ ಅಂತ ನನಗೆ ನೋವಾಯ್ತು. ಆಮೇಲೆ ನಾನು ವಿಚಾರ ಮಾಡಿದೆ, ಹೌದು ಬಂಜೆ ಅನ್ನೋ ಪದ ಅಂದ್ರೆ ಮನಸ್ಸಿನಲ್ಲಿ ಪ್ರೀತಿ ಇಲ್ದವ್ರಿಗೆ ಬಂಜೆ ಅನ್ಬೇಕು, ಮಕ್ಕಳಿಲ್ದವ್ರಿಗೆ ಬಂಜೆ ಅನ್ಬಾರ್ದು. ಯಾರ ಹೃದಯದಲ್ಲಿ ಪ್ರೀತಿ ಇರಲ್ಲೋ, ನಮ್ಮವ್ರನ್ನೆಲ್ಲರನ್ನೂ ಪ್ರೀತಿಸೋ ಹೃದಯ ಯಾರಿಗಿರಲ್ಲೋ ಅವ್ರಿಗೆ ಬಂಜೆ ಅನ್ಬೇಕು ಅಂತ ಇಲ್ಲಿ ಪ್ರಶ್ನೆಗೆ ಉತ್ತರ ಸಿಕ್ತು. ಆಮೇಲೆ ನಾನು ಇಲ್ಲಿ ಕೂತಾಗ ಒಳ್ಳೊಳ್ಳೆ ಅನುಭವಿಗಳು ಬಂದಿರ್ತಾರೆ, ಪ್ರಾಸ್ತಾವಿಕ ನುಡಿಗಳನ್ನ ಹೇಳ್ತಾ ಇರ್ತಾರೆ. ಕೇಳ್ತಾ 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 ನನ್ನಲ್ಲೂ ಕೆಲವೊಂದು ತಪ್ಪುಗಳಿರ್ತವೆ. ಹೌದಲ್ಲ, ಇದು ನನ್ನ ತಪ್ಪಲ್ಲ, ನಾನು ತಿದ್ಕೋಬೇಕಲ್ಲ, ನಾಳಿಂದ ಈ ತಪ್ಪು ನನ್ನಿಂದ ಆಗ್ಬಾರ್ದಲ್ಲ ಅಂತ ನಾನು ಬಹಳಷ್ಟು ವಿಚಾರ ಮಾಡಿದ್ದೀನಿ, ಬಹಳಷ್ಟು ತಿಳ್ಕೊಂಡಿದ್ದೀನಿ ಕೂಡ ನಾನು ಇಲ್ಲಿ ಬಂದು.
ನಮ್ಮಲ್ಲೇ ಹಲವಾರು ಈಗ ದೋಷ ಇರ್ತಾವ, ನಾವು ತಪ್ಪು ಮಾಡ್ತಾ ಇರ್ತೀವಿ. ಯಾರಾರ ಇಲ್ಲ ಈ ಗುಣ ನಿಂದು ಸರಿಗಿಲ್ಲ ನೋಡ್ ಅಂದ್ಬಿಟ್ರೆ ನಮಗ್ ಸಿಟ್ಟು ಬಂದ್ಬಿಡ್ತಾ, ಅಪಮಾನ ಆದಂಗ ಅನಿಸ್ಬಿಡ್ತೈತಿ, ಹೌದಲ್ಲ ನನಗೆ ಹಿಂಗ ಅಂದ್ರಲ್ಲ ಅಂತ. ಆದ್ರೆ ನೀವು ದಿನಾ ಬಂದಿಲ್ಲ ಅನುಭವದಲ್ಲಿ ಕುಂತು ಕೇಳ್ರಿ, ನಮಗ್ ಗೊತ್ತಿಲ್ದಂಗನ ನಾವ್ ನಮ್ ತಪ್ಪು ತಿದ್ದಿಕೊಂಡು ನಾವು ಎಷ್ಟೋ ಬದಲಾವಣೆ ಆಗಕ್ ಸಾಧ್ಯ ಐತಿ, ನಮ್ ಕುಟುಂಬದಲ್ಲಿ ನಾವ್ ಚೆನ್ನಾಗಿರಕ್ ಸಾಧ್ಯ ಐತಿ. ಅದು ನಾನ್ ಕಂಡುಕೊಂಡದ್ದು. ಆಮೇಲೆ ಏನಾದ್ರೂ ನಮ್ಗೆ ಅಪಮಾನ ಇಲ್ದಂಗ ನೋವಾಗ್ಲಾರ್ದಂಗ ನಮ್ಮನ್ ತಿದ್ದ ಶಕ್ತಿ ಇರೋದು ವಚನ ಸಾಹಿತ್ಯಕ್ ಮಾತ್ರ, ಬೇರೆ ಯಾವ ಸಾಹಿತ್ಯಕ್ಕೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆನಂತರ ಈ ಗುಣ ತಿದ್ಕೊಳ್ಬೇಕಂದ್ರೆ ನಮಗ್ ಸಹಜವಾಗಿ ಸಿಟ್ಟು ಬಂದಿರುತ್ತಲ್ಲ, ಅವಾಗ ಆ ಸಿಟ್ಟನ್ನು ನಾವು ಕಡಿಮೆ ಮಾಡ್ಕೊಂತೀವಿ ವಚನ ಸಾಹಿತ್ಯಗಳನ್ನ ಓದೋದ್ರಿಂದ. ನಾನು ಬಾಳ ಅಂದ್ರೆ ಬಾಳ ಬದಲಾಗಿನಿ. ನಾನು ಮೊದಲು ಸ್ವಲ್ಪ ಚಂದ್ರಶೇಖರ್ ಗೊರೆಬಾಳ್ ಸರ್ ಇಂದ ಸ್ವಲ್ಪ ವೈಚಾರಿಕ ಪುಸ್ತಕಗಳನ್ನು ಓದ್ತಿದ್ದೆ, ವೈಚಾರಿಕ ವಿಚಾರಗಳನ್ನ ಕೇಳ್ತಿದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ಈ ವೀರಭದ್ರಪ್ಪಣ್ಣವ್ರು ಇವರು ಸಂಪರ್ಕ ಬಂದ ಮೇಲೆ ಇವು ಬಸವ ಸಾಹಿತ್ಯ ಇದು ನಮಗ ಸ್ವಲ್ಪ ಟಚ್ ಆಯ್ತು. ಆದ್ರೆ ಸ್ವಲ್ಪ ಓದ್ತಿದ್ದೆ, ಆದ್ರೆ ಈ ವೇದಿಕೆ ಮೇಲೆ ಬಂದ್ ನಿಂತು ಹೇಳೋಷ್ಟು ಧೈರ್ಯ ನನಗಿರ್ಲಿಲ್ಲ. ಈ ಧೈರ್ಯ ತಂದು ಕೊಟ್ಟದ್ದು ನನಗೆ ವೀರಭದ್ರಪ್ಪಣ್ಣ. ಇವತ್ತು ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂದ್ರೆ ಮನೇಲಿ ನಾಲ್ಕು ಗೋಡೆ ಮಧ್ಯೆ ಅಡಿಗೆ ಮಾಡ್ತಾ ಗೃಹಿಣಿಯಾಗಿದ್ದ ನನ್ನನ್ನ ಇವತ್ತು ವೇದಿಕೆ ಮೇಲೆ ನಿಂತು ಮಾತಾಡಂಗ್ ಮಾಡಬಲ್ಲೆ ನೀನು ಅಂತ ಶಕ್ತಿ ತುಂಬಿದ್ದು ನನಗ ವೀರಭದ್ರಪ್ಪಣ್ಣ. ಆ ಅಪ್ಪ ಇನ್ನ ಸ್ವಲ್ಪ ಇರ್ಬೇಕಿತ್ತು, ನಮ್ಮನ್ನ ಇನ್ನಷ್ಟು ಬೆಳೆಸಿ ನಮ್ಗೆ ಇನ್ನಷ್ಟು ಕಲಿಸಿ ನಮ್ಮನ್ನ ಬೆಳೆಸ್ತಿದ್ರು. ಆದ್ರೆ ನಮ್ಮ ದುರದೃಷ್ಟ ನಾವು ಅವ್ರನ್ನ ಕಳ್ಕೋಬೇಕಾಯ್ತು. ಅದೇ ಇರ್ಲಿ. ಆಮೇಲೆ ಇವತ್ತು ನಾನು ಮೊನ್ನೆ ಒಬ್ರು ಇದಕ್ ಹೋಗಿದ್ದೆ, ವರಮಹಾಲಕ್ಷ್ಮಿ ಹಬ್ಬ. ಹೋಗ್ಬೇಕೋ ಹೋಗ್ಬಾರ್ದೋ ಗೊತ್ತಿಲ್ಲ, ಕರೆದಿದ್ರು ಪಕ್ಕದ ಮನೆಯವರು, ಹೋದೆ ನಾನು. ಹೋದ ತಕ್ಷಣ ಅವರು ಕುಂಕುಮ ಅರಿಶಿನ ಕೊಟ್ರು. ಬ್ಯಾಡ್ರಿ ನನಗ ವಿಭೂತಿ ಕೊಟ್ಟು ಬಿಡ್ರಿ, ನಾನು ಹಚ್ಕೊಂತೀನಿ ಅಂತಂದೆ. ಇಲ್ರಿ ಅರಿಶಿನ ಕುಂಕುಮ ತಗೋಬೇಕು ಅಲ್ರಿ, ಮತ್ತೆ ಲಕ್ಷ್ಮೀ ಕೊಳ್ಳಾಗ ಲಿಂಗಪ್ಪನ ಹಾಕಿರಲ್ರಿ, ಮತ್ತೆ ನಮ್ ಬಸವಣ್ಣ ದೇವ್ರಿಗೆ ಲಿಂಗ ಕಟ್ಟನಲ್ರಿ, ನಮ್ ಬಸವಣ್ಣ ದೊಡ್ಡ ತಲ್ಲನ್ರಿ ಅಂತ ಕೇಳಿದೆ ನಾನು. ಇಂಥ ಒಂದು ಪ್ರಶ್ನೆ ಕೇಳಕ್ಕೆ ಅದು ಧೈರ್ಯ ಬಂದಿರೋದು ವಚನ ಸಾಹಿತ್ಯ ಓದೋದ್ರಿಂದ, ಇಂಥ ಅನುಭವಗಳಿಗೆ ಬರೋದ್ರಿಂದ ನಾವು ನಮ್ಮನ್ನ ತಿದ್ಕೊಳಕ್ ಸಹಾಯ ಆಗುತ್ತ. ದಯವಿಟ್ಟು ಎಲ್ಲ ಮಹಿಳೆಯರು ಫೋನ್ ಮಾಡಿಲ್ಲ, ನಮ್ಮನ್ನ ಕರೆದಿಲ್ಲ ನಾ ಅಂತ ಯಾರು ಅನ್ಕೋಬೇಡ್ರಿ. ಎಲ್ಲರೂ ಇದು ನಮ್ಮ ಉದ್ಧಾರಕ್ಕಾಗಿ, ನಮ್ಮ ಏಳಿಗೆಗಾಗಿನೇ ಈ ಇರೋದು ಕಾರ್ಯಕ್ರಮ, ನಾವೆಲ್ಲರೂ ಬರ್ಬೇಕು ಅಂತ ನಾನ್ ನಿಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಂತೀನಿ. ಆಮೇಲೆ ಈಗ ನಾವು ಇವತ್ತಿನ ಕಾಲದಾಗ ಇನ್ನ ಮೌಢ್ಯ ಕಂಡು ಅನೇಕ ಶರಣರು ನಮ್ಮನ್ನ ತಿದ್ದಕ ಎಲ್ಲ ವಚನಗಳ ಮೂಲಕ ಹೇಳ್ಯಾರ. ಅಂಬಿಗರ ಚೌಡಯ್ಯನವ್ರು ಏನಂದ್ರಿ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಯಾಕೆ ಹೋಗ್ತೀರಿ ಅಂತ ಹೇಳಿದ್ರು. ಎಷ್ಟು ಕಠಿಣವಾಗಿ ಹೇಳಿದ್ರು, ನಾವಿನ್ನ ತಿದ್ದಿಲ್ಲ. ಶ್ರೀಶೈಲಕ್ಕ ಇವ ಹೋಗದ ಹೋಗದ ಹೋಗದ. ಆಮೇಲೆ ಈಗ ಹೊಸ ಮನಿ ಕಟ್ಟಿಸ್ತೀವ್ರಿ, ಹೋಮ ಹವನ ಮಾಡಿಸ್ತೀವಿ. ಅದಕ್ ಬಸವಣ್ಣವ್ರು ಒಂದು ವಚನ ಹೇಳಿದ್ರಲ್ಲ, ಏನು ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರವನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಒಬ್ಬಿಟ್ಟಿರ ಕರೆವಿರಯ್ಯ ಕೂಡಲ ಸಂಗಮ ದೇವ ವಂದನೆಯ ಮರೆದು ನಿಂದಿಸುತ್ತಿದ್ದರಯ್ಯ ಎಂದು ಬಸವಣ್ಣ ಹೇಳಿದ್ರು ನಾವೇನ್ ಮಾಡಕತ್ತೀವಿ, ಇನ್ನು ಹೋಮ ಹವನ ಮಾಡ್ಕೊಂತ ಕುಂತೀವಿ.
ಆಮೇಲೆ ಈಗ ಶ್ರಾವಣ ಮಾಸದಾಗ ನಮ್ಮ ಮನೆ ದೇವ್ರಿಗೆ ಅಭಿಷೇಕ ಮಾಡಿಸ್ಬೇಕ್ರಿ ಸೋಮವಾರ ಅಂತ ಹೋಗ್ತೀವಿ. ಆದ್ರ ಅಲ್ಲಂ ಪ್ರಭುಗಳು ಅವತ್ ಹೇಳಿದ್ರು ವಚನ, ಉದಕ ಮಜ್ಜನವಲ್ಲ ಪತ್ರೆ ಪೂಜೆಯಲ್ಲ, ಧೂಪ ಪರಿಮಳವಲ್ಲ ಕಂಚು ಬೆಳಗಲ್ಲ, ಸಂವಿಧಾನ ಅರ್ಪಿತವೆಲ್ಲ ಅದೆಂತೆಂದಡೆ ಸಜ್ಜನವೇ ಮಜ್ಜನ, ಸತ್ಯ ಸದಾಚಾರವೇ ಪತ್ರಪುಷ್ಪ, ಅಷ್ಟಮದಂಗಳೇ ಸುಟ್ಟುದೇ ಧೂಪ, ನಯನವೇ ಸ್ವಯಂ ಜ್ಯೋತಿ, ಪರಿಣಾಮವೇ ಅರ್ಪಿತ ಕಾಣ ಗುಹೇಶ್ವರ ಅಂತ ಹೇಳಿದ್ರು. ನಾವು ಅದನ್ನ ನಮ್ಮ ಜಾರಿಗೆ ತರ್ತಾ ಇಲ್ಲ, ಅಭಿಷೇಕ ಮಾಡ್ತಾನೆ ಹೋಗ್ತಿದ್ದೀವಿ. ಹಾಲು, ತುಪ್ಪ, ಮೊಸರು ಪ್ರಸಾದವನ್ನ ನಾವು ವೇಸ್ಟ್ ಮಾಡ್ತಾನೆ ಇದೀವಿ. ಇವುಗಳಿಗೆ ಎಂದು ಕೊನೆ ಆಗತ್ತಾ ಅಂತೂ ನನಗಂತೂ ಗೊತ್ತಿಲ್ಲ. ಆಮೇಲೆ ಇನ್ನು ಹೇಳ್ಬೇಕಂದ್ರೆ, ನಾವು ಎಷ್ಟು ಈ ವಚನ ಸಾಹಿತ್ಯವನ್ನ ಓದೋದ್ರಿಂದ ನಮಗ್ ಬರೋ ಸಮಸ್ಯೆಗಳಿಗೂ ನಾವು ಪರಿಹಾರ ಕಂಡ್ಕೊಂತೀವಿ. ಆಮೇಲೆ ಕೆಲವೊಂದು ಈಗ ನಾನೇ ಹೇಳ್ತೇನೆ, ಎಲ್ಲಾದ್ರೂ ಫಂಕ್ಷನ್ಗೆ ಹೋದ್ರ ಒಡವೆ ಇಲ್ಲದ್ರ ಅವ್ರ ಏನ್ ಅನ್ಕಂತಾರ ಏನಪ್ಪಾ, ನಾನ್ ಏನ್ ತಿಳ್ಕಂತಾರ ಏನೋ ಅನ್ಕಂತಿದ್ ನಾನ. ಈಗ ದಿನ ಇಲ್ಲಿ ಬಂದು ಬಂದು ಕೇಳಿ ಕೇಳಿ ಆ ಮೋಳಿಗೆ ಮಾರಯ್ಯನವರ ವಚನ, ನೀನು ಉಣ್ಣೋದು ಒಂದಾವಿನ ಹಾಲು ಅರದ್ ಮಲ್ಚ, ಇಂಥ ಎಲ್ಲ ವಚನಗಳನ್ನ ಕೇಳಿದಾಗ ಹೌದಲ್ಲ, ನನ್ನ ಒಡವೆ ಅನ್ನೋದು ಬಂಗಾರ ಅಲ್ಲ, ಜ್ಞಾನರತ್ನ ಅನ್ನೋದು ಅಲ್ಲಂ ಪ್ರಭುಗಳ ವಚನದಿಂದ ನಾನು ಸ್ವಲ್ಪ ಸ್ವಲ್ಪ ಕಲಿತಾನೆ ಹೊರಟಿದ್ದೀನಿ. ಇನ್ನೂ ಟೈಮ್ ಬೇಕು ಗಂಗಮ್ಮಕ್ ನಂಗ ಎಲ್ಲ ಬಿಟ್ಟು ಇರಾಕ ಸ್ವಲ್ಪ ಟೈಮ್ ತಗೋಬೇಕು, ತಗೊಂತೀನಿ. ಆಮೇಲೆ ಬಸವಣ್ಣ ಈಗ ನೆಕ್ಸ್ಟ್ ಈಗ ಗಣೇಶ ಹಬ್ಬ, ಗಣೇಶ ಆದ್ಮೇಲೆ ಏನ್ ಬರುತ್ತೆ, ದಸರಾ, ಆ ದೇವಿ ಆರಾಧನೆ ಸ್ಟಾರ್ಟ್ ಆಗಿಬಿಡುತ್ತೆ. ದೇವಿ ನಾನು ಯೋಚನೆ ಮಾಡ್ತೀನಿ, ದೇವಿ ತಾಯಿ ಅಂತ ಕರೀತಾರ, ಆಕಿ ಮಾತೆ ಅಂತ ಕರೀತಾರ. ಆಕಿ ಮಾತೆ ಆದ್ಮೇಲೆ ಮಹಿಷಾಸುರನ್ನ ಹೆಂಗ್ ಕೊಲ್ಲಕ್ ಸಾಧ್ಯ ರೀ? ತಾಯಿ ಯಾರನ್ನು ಕೊಲ್ಲಕ ಸಾಧ್ಯ ಇಲ್ಲ. ಬುದ್ಧ ಅಂಗುಲಿಮಾಲನಂತ ಕ್ರೂರನ್ನೇ ತಿದ್ದಿ ಒಬ್ಬ ಬಿಕ್ಕುವನ್ನಾಗಿ ಮಾಡಿದ್ರು. ಬಸವಣ್ಣವರು ಕಳ್ಳನನ್ನೇ ಶರಣನನ್ನಾಗಿ, ಕಳ್ಳನನ್ನೇ ಶರಣನನ್ನಾಗಿ ಮಾಡಿದ್ರಲ್ರಿ. ಮನ ಪರಿವರ್ತನೆ ಮಾಡ್ಲಿಲ್ಲ ಅಂದ್ರೆ ಆ ದೇವ್ರ ಹೆಂಗ ಆಗ್ತಾನ, ತಾಯಿ ಹೆಂಗ ಆಗ್ತಾಳ? ಅದಕ್ಕೆ ಇಂಥ ಮೌಢ್ಯಗಳನ್ನ ನಾವೆಲ್ಲರೂ ವಿಚಾರ ಮಾಡಿ ಇದು ತಪ್ಪು ಅಂತ ಅರ್ಥ ಮಾಡ್ಕೊಂಡು ನಾವು ಮೌಢ್ಯ ಬಿಟ್ಟು ಬದುಕದನ್ನ ಕಲಿಬೇಕು. ಹಂಗೆ ನಾವು ಆಸೆಗಳನ್ನ ಬಿಡ್ತೀವಿ ಈ ವಚನಗಳನ್ನ ಕಲಿಯೋದ್ರಿಂದ. ಮತ್ತು ಈ ಶರಣರ ಈ ಸಂಘದಲ್ಲಿ ಬರೋದ್ರಿಂದ ನಮ್ಮಲ್ಲಿ ಬಹಳಷ್ಟು ಬದಲಾವಣೆ ಆಗುತ್ತ. ಅದಕ್ಕೆ ನಾನೇ ಸಾಕ್ಷಿ. ನಾನು ಒಂದ್ ಸ್ವಲ್ಪ ಕೋಪ ಮಾಡ್ಕೊಂತಿದ್ದೆ, ಇಂಥವೆಲ್ಲ ಗುಣಗಳನ್ನ ನಾನು ಬಹಳಷ್ಟು ಕಡಿಮೆ ಮಾಡಿದ್ದೀನಿ. ನಾನೇ ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಮನೇಲಿ ನೀವು ಕೇಳ್ರಿ ಅವಳಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತ. ಅದಕ್ಕೆ ನೀವು ನಂತರನೇ ಎಲ್ಲ ದಿನ ಅನುಭವಕ್ಕೆ ಬನ್ರಿ, ಎಲ್ಲ ವಚನಗಳನ್ನ ಕೇಳ್ರಿ, ಮನೆಯಲ್ಲಿ ವಚನಗಳನ್ನ ಓದ್ರಿ, ನಿಮ್ಮ ಜೀವನವನ್ನ ಸುಂದರವಾಗಿಸ್ಕೊಳ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಗುರು ಬಸವೇಶ್ವರ.
ಜೀವನ ನಮ್ಮ ಬದುಕು ವಿಶೇಷವಾಗಿ ಹೆಣ್ಣುಮಕ್ಕಳಿಗೆ ಕರೆ ಕೊಟ್ಟಂತ ತನ್ನ ನಿಜದ ಅನುಭವವನ್ನೇ ಹೇಳಿ ಪ್ರಾಸ್ತಾವಿಕವಾಗಿ ಅನುಭವವನ್ನು ಮಾಡಿದಂಥ ಅನುಭವದ ಮಾತುಗಳನ್ನೇ ಆಡಿದಂಥ ಸಾವಿತ್ರಿ ಮಾತು ಅವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಅದೇ ರೀತಿಯಾಗಿ.